ಹನುಮಂತ ರಾಮಾಯಣದಲ್ಲಷ್ಟೇ ಅಲ್ಲ, ಮಹಾಭಾರತದಲ್ಲೂ ಸಹ ಬರ್ತಾನೆ ಅಂತ ನಿಮಗೆ ಗೊತ್ತಿತ್ತಾ? ಆ ಕತೆ ಏನು ಅಂತ ಇಂದು ತಿಳಿಯೋಣ. ಮಹಾಭಾರತದ ಪ್ರಕಾರ ವನವಾಸದಲ್ಲಿದ್ದಾಗ ಒಂದು ದಿನ ದ್ರೌಪದಿಗೆ ಸೌಗಂಧಿಕ ಪುಷ್ಪದ ಬಗ್ಗೆ ಆಸೆ ಆಗುತ್ತೆ. ಆಗ ಅವಳು ಭೀಮನ ಹತ್ರ ಅದನ್ನ ತಂದುಕೊಡಲು ಕೇಳುತ್ತಾಳೆ. ಆ ಹೂವು ದೂರದ ಕಾಡಿನ ಬಳಿ ಇರೋ ಗಂಧಮದನ ಪರ್ವತದ ಸರೋವರದಲ್ಲಿ ಮಾತ್ರ ಬೆಳೆಯುತ್ತಿತ್ತು. ಹೂ ತರಲು ಭೀಮ ಕಾಡಿಗೆ ತೆರಳುವಾಗ ದಾರಿಯಲ್ಲಿ ಒಂದು ದೊಡ್ಡ ಕೋತಿ ಮಲಗಿರುತ್ತೆ. ಅದರ ಬಾಲ ದಾರಿಗೆ ಅಡ್ಡವಾಗಿ ಬಿದ್ದಿರುತ್ತೆ. ಅದನ್ನ ದಾಟುವುದು ಹೇಗೆ ಅಂತ ಭೀಮ ಕೋತಿಯನ್ನ ಎಬ್ಬಿಸಿ ಬಾಲವನ್ನ ಎತ್ತಿಕೊಳ್ಳಲು ಕೇಳುತ್ತಾನೆ. ಕೋತಿಯು ತನಗೆ ವಯಸ್ಸಾಗಿದೆ, ಬಹಳ ದಣಿದಿದ್ದೇನೆ, ನೀನೇ ಬಾಲವನ್ನ ಎತ್ತಿಡು ಅಂತ ಹೇಳುತ್ತೆ. ಎಷ್ಟೇ ಶ್ರಮ ಹಾಕಿದರೂ ಭೀಮನಿಗೆ ಕೋತಿಯ ಬಾಲವನ್ನ ಎತ್ತಲು ಆಗಲಿಲ್ಲ. ಸುಸ್ತಾದ ಭೀಮನಿಗೆ ಇದು ಸಾಮಾನ್ಯ ಕೋತಿಯಲ್ಲ, ಸಾಕ್ಷಾತ್ ಅಂಜನಾಪುತ್ರನೇ ಅಂತ ತಿಳಿಯುತ್ತೆ. ಹನುಮಂತ ತನ್ನ ನಿಜ ರೂಪಕ್ಕೆ ಬಂದು ಭೀಮನಿಗೆ ಹೂ ಹುಡುಕಲು ಸಹಾಯ ಮಾಡ್ತಾನೆ. ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ತರಹದ ಪುರಾಣದ ಕತೆಗಳಿಗಾಗಿ ನಮ್ಮ YouTube channel Puranas by Sachin follow ಮಾಡೋದನ್ನ ಮರಿಬೇಡಿ.